Hi friend, welcome to my YouTube channel. So ಇವತ್ತಿನ ರೆಸಿಪಿ ಮುಂದೆ ಚಿಕನ್ ಸಾಂಬಾರು ಮಾಡ್ತಾಯಿದ್ದೀನಿ, ಫಾರಂ ಕೋಳಿ. ಸೊ ಇದು ಮಕ್ಕಳಿಗೆಲ್ಲ ಕೋಳಿ ಕತ್ತು ತಿಂದರೆ ಬೇಗ ನಿಲ್ಲುತ್ತೆ ಅಂತ ಹೇಳ್ತಾರೆ. ಸೊ ಹಾಗಾಗಿ ಕತ್ತನ್ನು ಕಟ್ ಮಾಡಿಸ್ಕೊಬಂದಿರೋದು ಈ ಥರ. ಅಂದರೆ ಕಾಯಿ ತೆಂಗಿನಕಾಯಿ ಹಾಕ್ತಲೇ ಯಾವ ಥರ ಮಾಡೋದು ಅಂತ ತೋರಿಸ್ತಾಯಿದ್ದೀನಿ. ಸೊ ಚಿಕನನ್ನು ಎರಡು ಎರಡು ಸಲ ತೊಳ್ಕೊಬೇಕು ನೀಟಾಗಿ, ಸ್ಮೆಲ್ಲೆಲ್ಲ ನೀಟಾಗಿ ಹೋಗ್ಬೇಕಲ್ವಾ, ಅದಕ್ಕೋಸ್ಕರ ನೀಟಾಗಿ ಎರಡು ಸಲ ತೊಳ್ಕೊಂಡ್ರೆ ಚೆನ್ನಾಗಿ ಬರುತ್ತೆ, ಸ್ಮೆಲ್ಲೆಲ್ಲ ನೀಟಾಗಿ ಹೋಗುತ್ತೆ. ಮತ್ತು ಇನ್ನೊಂದು ಸಲ ತೊಳ್ಕೊತಾ ಇದ್ದೀನಿ. ಈ ಥರ ನೀಟಾಗಿ ತೊಳೆದಿಟ್ಕೊಂಡಿದ್ದೀನಿ. ಕುಕ್ಕರನ್ನು ಅಂಟಿಸ್ಕೊಂಡು ಕುಕ್ಕರ್ ಇಟ್ಕೊಂಡು ಕುಕ್ಕರ್ ಕಾಯ್ದಾದ್ಮೇಲೆ ಎಣ್ಣೆ ಹಾಕಬೇಕಾಗುತ್ತೆ. ಕುಕ್ಕರ್ ಬಿಸಿ ಆಗ್ತಿದೆ. ಸೊ ಇಲ್ಲಿ ಚಿಕನ್ಗೆ ರೆಡಿ ಮಾಡಿ ಇಟ್ಕೊಂಡಿರೋ ಐಟಮ್ ಈರುಳ್ಳಿ ಎರಡು ಸಿಂಪಲಾಗಿರೋವು, ಸೊ ಒಂದು ಟೊಮೊಟೊ, ಪುದೀನ ಮತ್ತು ಕೊತ್ತಂಬರಿ, ಚಕ್ಕೆ ಲವಂಗನ ಪುಡಿ ಮಾಡಿ ಇಟ್ಕೊಂಡಿದ್ದೀನಿ. ಅಂದರೆ ರುಬ್ಬಾಕಬೇಕು ಅಂತಂದರೆ ತೆಂಗಿನಕಾಯಿ ಎಲ್ಲ ಮಿಕ್ಸಿ ಹಾಕಿ ರುಬ್ಬಬೇಕಾಗುತ್ತೆ. ಆದರೆ ಇಲ್ಲಿ ನಾನು ತೆಂಗಿನಕಾಯಿ ತೊಗೋತಾ ಇಲ್ವಲ್ಲ, ಸೊ ಹಂಗಾಗಿ ರುಬ್ತಾಯಿಲ್ಲ, ಮಸಾಲೆ ರುಬ್ಬಿ ಮಾಡ್ತಾಯಿಲ್ಲ, ಅದಕ್ಕೋಸ್ಕರ ಎಣ್ಣೆನ ಹಾಕ್ತಾಯಿದ್ದೀನಿ. ಎಣ್ಣೆ ಕಾಯ್ದಿದೆ. ಇವಾಗ ಕಟ್ ಮಾಡ್ಕೊಂಡಿರೋ ಈರುಳ್ಳಿಯನ್ನು ಹಾಕಬೇಕಾಗುತ್ತೆ. ಟೊಮೊಟೊ, ಸ್ವಲ್ಪ ರೋಸ್ಟ್ ಆಗಬೇಕಾ, ಸ್ವಲ್ಪ ರೋಸ್ಟ್ ಆದಮೇಲೆ ಪುದೀನ ಕೊತ್ತಂಬರಿ ಹಾಕ್ಬೇಕಾಗುತ್ತೆ. ಅರಿಶಿನ ಪುದೀನ ಎಲ್ಲ ಈ ಥರ ಮಿಕ್ಸ್ ಮಾಡ್ಕೋಬೇಕು, ಕೊತ್ತಂಬರಿ ಎಲ್ಲ.
ಮತ್ತು ಶುಂಠಿ ಬೆಳ್ಳುಳ್ಳಿ ಪೇಸ್ಟು. ಒಂದೂವರೆ ಕೆ ಜಿ ಚಿಕನ್ ಮಾಡ್ತಾಯಿರೋದು. ಸೊ ಹಂಗಾಗಿ ಒಂದನ್ನು ಬಳಸ್ತಾ ಇದ್ದೀನಿ ಶುಂಠಿ ಬೆಳ್ಳುಳ್ಳಿ ಪೇಸ್ಟು. ಈ ಥರ ರೋಸ್ಟ್ ಇರಬೇಕು, ಆಗ ಟೇಸ್ಟ್ ಚೆನ್ನಾಗಿರುತ್ತೆ. ಇವಾಗ ತೊಳೆದಿಟ್ಕೊಂಡಿರೋ ಚಿಕನನ್ನು ಹಾಕ್ತಾಯಿದ್ದೀನಿ. ಇದು ಚೆನ್ನಾಗಿ ಒಗ್ಗರಣೆಯಲ್ಲಿ ಒಂದು ನಾಲ್ಕು ಬರಬೇಕು. ಸ್ವಲ್ಪ ಸಾಲ್ಟನ್ನು ಹಾಕೋಬೇಕು. ಐದು ವಿಷಲ್ ಬರಬೇಕು, ಚೆನ್ನಾಗಿ ಬೇಯಬೇಕು ಒಗ್ಗರಣೆಯಲ್ಲಿ, ಆಗ ಟೇಸ್ಟ್ ಚೆನ್ನಾಗಿರುತ್ತೆ. ಐದು ವಿಷಲ್ ಆಗಿದೆ, ಆಫ್ ಮಾಡ್ಕೋತಾ ಇದ್ದೀವಿ ಗ್ಯಾಸು. ಏರೆಲ್ಲ ಹೋದ್ಮೇಲೆ ಓಪನ್ ಮಾಡ್ಕೋಬೇಕು ಕುಕ್ಕರನ್ನು.
ಬಂಗಾರ ಬೆಳ್ಳಿ ಗೆಂಡಾಯಿಲೆ ಸಂಜಾನು ಇರೋದು ನೀನೇ ಕೊಡು ಮುದಾಯಲೆಂಗಿಂದಾನು ಇಡೀ ಏರಿಯಾ ಬ್ಯೂಟಿ ನೀನೇ.
ಈ ಥರ ಬಂದಿದೆ,
ಆಯ್ತಾ?
ಈ ಥರ ಬೆಂದಿರುತ್ತೆ. ಮತ್ತು ಮುಟ್ಕೊಂಡು ಒಂದು ಚೊಂಬನ್ನು ನೀರು ಹಾಕ್ಕೊಂಡು, ಪಾರಂ ಕೋಳಿಗೆ ಮಾತ್ರ ಜಾಸ್ತಿ ನೀರಿದ್ರೇ ಚೆನ್ನಾಗಿ ಬೇಯೋದು. ನಮ್ಗೆ ಎಷ್ಟು ಬೇಕೋ ಅಷ್ಟಕ್ಕೆ ಮಾತ್ರ ಸಾಂಬಾರು ಮಾಡ್ಕೊಳಕ್ಕೆ ಹಾಕೋಬೇಕಾಗಿ ನೀರು. ನಾನು ಚಿಕನ್ ಮಸಾಲಾನ ಯೂಸ್ ಮಾಡ್ತೀನಿ, ತೇಜು ಕಂಪ್ನಿ ಚೆನ್ನಾಗಿರುತ್ತೆ. ಎರಡು ಪಾಕೆಟ್ ಹಾಕಿದ್ರೆ ಚೆನ್ನಾಗಿ ಗಟ್ಟಿ, ಅಂದರೆ ಮೀಡಿಯಮ್ ಆಗಿ ಬರುತ್ತೆ ಸಾಂಬಾರು. ಜಾಸ್ತಿ ತೆಳುವಾದರೆ ಚೆನ್ನಾಗಿರಲ್ಲ, ತೆಳ್ಳಗಿದ್ರೆ. ಜಾಸ್ತಿ ಗಟ್ಟಿ ಇದ್ರೂ ಚೆನ್ನಾಗಿರಲ್ಲ. ಮೀಡಿಯಮ್ ಇದ್ರೇ ಚಿಕನ್ ಸಾಂಬಾರು ಚೆನ್ನಾಗಿರುತ್ತೆ ಟೇಸ್ಟು. ಧನಿಯದ ಪುಡಿ ಧನಿಯದ ಪುಡಿ ಹಾಕ್ತಾಯಿದ್ದೀನಿ.
ರುಚಿಗೆ ತಕ್ಕಷ್ಟು ಚಿಲ್ಲಿ ಪೌಡರ್, ಮೊದಲೇ ಸಾಲ್ಟ್ ಹಾಕಿರೋದ್ರಿಂದ ರುಚಿಗೆ ತಕ್ಕಷ್ಟು ಸಾಲ್ಟ್ ಒಂದು ಸ್ಪೂನ್ ಹಾಕ್ತಾಯಿದ್ದೀನಿ. ಲಾಸ್ಟಲ್ಲಿ ಮೊಟ್ಟೆ ಗುದಿನ ಹಾಕ್ತಾಯಿದ್ದೀನಿ. ಸೊ ಫಸ್ಟೇ ಹಾಕಿದ್ರೆ ಚೆನ್ನಾಗಿರಲ್ಲ ಅಂದ್ಬಿಟ್ಟು ತೊಳೆದಿಟ್ಕೊಂಡು ಹಾಕ್ತಾ ಇರೋದು. ಮತ್ತು ನಾಲ್ಕು ವಿಷಲ್ ಬರಬೇಕಾಗುತ್ತೆ. ಸೊ ನಾಲ್ಕು ವಿಷಲ್ ಆಗಿದೆ. ಗ್ಯಾಸ್ ಸ್ಟವನ್ನು ಆಫ್ ಮಾಡ್ಕೋಬೇಕಾಗುತ್ತೆ. ಸೊ ಏರೆಲ್ಲ ಹೋದ್ಮೇಲೆ ಓಪನ್ ಮಾಡ್ಕೋಬೇಕು.
Keep
ಇದು ಗಟ್ಟಿ ಬರುತ್ತೆ. ಒಂದು ಐದು ನಿಮಿಷ ಗ್ಯಾಸ್ ಮೇಲೆ ಬೇಯಿಸ್ಕೋಬೇಕು. ಕ್ಯಾಪನ್ನು ಕ್ಲೋಸ್ ಮಾಡಬಾರ್ದು, ಹಾಗೆ ಇರಬೇಕು. ಲಾಸ್ಟಲ್ಲಿ ಕೊತ್ತಂಬರಿ ಹಾಕೋದು ತುಂಬ ಟೇಸ್ಟ್ ಬರುತ್ತೆ.
ಈಗ ನೀನು ಹಾಕು.
ನಾ ಮಾಡಿದಂಥ ರೆಸಿಪಿ ಇಷ್ಟ ಆದರೆ ಫ್ರೆಂಡ್ಸ್ ಶೇರ್ ಮಾಡಿ, ಕಮೆಂಟ್ಸ್ ಮಾಡಿ, ಹಾಗೆ ಸಬ್ಸ್ಕ್ರೈಬರ್ಸ್ ಮಾಡ್ಕೊಳ್ಳಿ ಫ್ರೆಂಡ್. Thank you.